ಕರುನಾಡಿನ ಸಾಹಿತ್ಯ ಲೋಕದ ಹಿರಿಯ ಕೊಂಡಿ ಎಸ್ ಎಲ್ ಭೈರಪ್ಪನವರು ನಿಧನ ಹೊಂದಿದ್ದಾರೆ. ಇವತ್ತು ಅವರ ಅಂತಿಮ ಸಂಸ್ಕಾರ ಪ್ರಕ್ರಿಯೆಗಳು ನಡೆಯುತ್ತೆ. ಪ್ರಹ್ಲಾದ್ ಜೋಶಿಯವರು ಕೂಡ ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ಇವತ್ತು ಚಾಮುಂಡಿ ಬೆಟ್ಟದ ತಪ್ಪಲಿನ ರುದ್ರ ಭೂಮಿಯಲ್ಲಿ ಅಂತ್ಯಕ್ರಿಯೆ ಆ ಎಲ್ಲ ಪ್ರಕ್ರಿಯೆಗಳು ನಡೆಯಲಿದೆ. ಮೈಸೂರಿನಲ್ಲಿ ಇಂದು ಎಸ್ ಎಲ್ ಭೈರಪ್ಪ ಅಂತ್ಯಕ್ರಿಯೆ ನಡೆಯಲಿದೆ. ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವು ಗಣ್ಯರು ಅಂತಿಮ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ನೋಡ್ತಾ ಇದ್ದೀರಿ, ಮಹದೇವಪ್ಪನವರಿದ್ದಾರೆ. ಹಾಗೆಯೇ ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವಾರು ಗಣ್ಯರು ಅಂತಿಮ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಮಧ್ಯಾಹ್ನದ ಬಳಿಕ ಭೈರಪ್ಪ ಮನೆಯಲ್ಲಿ ವಿಧಿವಿಧಾನ ಪ್ರಕ್ರಿಯೆಗಳು ನಡೆಯುತ್ತೆ. ಚಾಮುಂಡಿ ಬೆಟ್ಟದ ರುದ್ರ ಭೂಮಿಯಲ್ಲಿ ಅಂತ್ಯ ಸಂಸ್ಕಾರಗಳು ನಡೆಯುತ್ತೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಭೈರಪ್ಪನವರ ಅಂತ್ಯಕ್ರಿಯೆ ನಡೆಯಲಿದೆ. ಧಾರ್ಮಿಕ ಕಾರ್ಯದಲ್ಲಿ ಭೈರಪ್ಪ ಕುಟುಂಬಸ್ಥರು ಕೂಡ ಭಾಗಿಯಾಗ್ತಾರೆ. ಇನ್ನು ಸಾಹಿತಿ ಎಸ್ ಎಲ್ ಭೈರಪ್ಪ ವಿಧಿವಶ ಹಿನ್ನೆಲೆಯಲ್ಲಿ ಅಂತಿಮ ದರ್ಶನಕ್ಕೆ ಸಂತೇಶಿವರ ಗ್ರಾಮಸ್ಥರು ಕೂಡ ತೆರಳಿದ್ದಾರೆ. ಹೌದು, ಮೈಸೂರಿನಲ್ಲಿ ಅಂತ್ಯಕ್ರಿಯೆಯ ಎಲ್ಲ ಪ್ರಕ್ರಿಯೆಗಳು ನಡೆಯುವಂಥದ್ದು. ಈ ಹಿನ್ನೆಲೆಯಲ್ಲಿ ಅವರ ಮೂಲ ಹುಟ್ಟೂರು ಸಂತೇಶಿವರ, ಹಾಸನದ ಚನ್ನರಾಯಪಟ್ಟಣದ ಬಳಿ ಇರುವಂಥ ಸಂತೇಶಿವರ ಗ್ರಾಮದ ಜನರು ಅಂತಿಮ ದರ್ಶನಕ್ಕಾಗಿ ಧಾವಿಸ್ತಾ ಇದ್ದಾರೆ. ಮೈಸೂರಿಗೆ ತೆರಳಿದ್ದಾರೆ ಗ್ರಾಮಸ್ಥರು. ಸಂತೇಶಿವರ ಗ್ರಾಮ ಭೈರಪ್ಪ ಅವರ ಹುಟ್ಟೂರಾಗಿದೆ. ಭೈರಪ್ಪನವರು ತನ್ನೂರಿಗೇನಾದರೂ ಕೊಡುಗೆಯನ್ನು ಕೊಡಬೇಕು ಅಂತ ಹಲವಾರು ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಬಸ್ನಲ್ಲಿ ಗ್ರಾಮದ ನೂರಾರು ಮಂದಿ ತೆರಳಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಎರಡು ಬಸ್ಗಳಲ್ಲಿ ಮೈಸೂರಿಗೆ ತೆರಳಿದ್ದಾರೆ ಸಂತೇಶಿವರ ಗ್ರಾಮಸ್ಥರು. ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕಾಗಿ ಗ್ರಾಮಸ್ಥರು ತೆರಳಿದ್ದಾರೆ. ಈ ಅಂತ್ಯಕ್ರಿಯೆಯಲ್ಲಿ ಸಂತೇಶಿವರ ಗ್ರಾಮಸ್ಥರು ಕೂಡ ಭಾಗಿಯಾಗ್ತಾ ಇದ್ದಾರೆ. ನೀವು ಫೋಟೋಗಳಲ್ಲಿ ಗಮನಿಸಬಹುದು. ತಮ್ಮೂರಿನ ತಮ್ಮೂರಿನ ಶಕ್ತಿ, ತಮ್ಮೂರಿನ ಪ್ರತಿಭೆ, ತಮ್ಮೂರಿನ ಕಾದಂಬರಿಕಾರ ಸಂತೇಶಿವರದ ಎಸ್ ಎಲ್ ಭೈರಪ್ಪನವರು ಇನ್ನಿಲ್ಲ ಅನ್ನುವಂಥ ಸುದ್ದಿ ಆ ಊರಿಗೆ ಆಘಾತ. ತೊಂಬತ್ನಾಲ್ಕು ವರ್ಷದ ತುಂಬು ಜೀವನವನ್ನು ನಡೆಸಿದ್ದಾರೆ. ಆ ಹಿರಿಯ ಜೀವವನ್ನು ಸರಿಯಾದ ರೀತಿಯಲ್ಲಿ ಕಳಿಸ್ಕೊಡ್ಬೇಕು, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಮೋಕ್ಷ ಪ್ರಾಪ್ತಿಯಾಗಬೇಕು ಅಂತ ಹೇಳಿ ಅವರ ಗ್ರಾಮದ ಜನ ಇವತ್ತು ಎರಡು ಬಸ್ಸುಗಳಲ್ಲಿ ಮೈಸೂರಿಗೆ ತೆರಳಿದ್ದಾರೆ. ಮೈಸೂರಿನಲ್ಲಿ ಅಂತ್ಯಕ್ರಿಯೆ ಎಲ್ಲ ಪ್ರಕ್ರಿಯೆಗಳು ನಡೆಯೋದ್ರಿಂದಾಗಿ ಗ್ರಾಮಸ್ಥರೆಲ್ಲ ಕೂಡ ತೆರಳಿದ್ದಾರೆ.